Hi, welcome back to my YouTube channel. ಇವತ್ತು ನೈಟು ಉಳಿದಿರೋ ಅನ್ನದಲ್ಲಿ ನಾನು ರೊಟ್ಟಿ ಹಾಕೋದು ಯಾವ ಥರ ಸ್ಮೂತಾಗಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಒಂದು ಬಟ್ಲಾಗುವಷ್ಟು ನೈಟ್ ಉಳಿದಿರೋ ಅನ್ನ ತೊಗೊಂಡಿದ್ದೀನಿ. ಮೊದಲನೇದಾಗಿ ಇಲ್ಲೊಂದು ಸ್ಟವ್ ಹಚ್ಕೊಂಡು ಹಾಗೆ ಒಂದೇ ಬಾಣಲೆ ಇಟ್ಕೊಂಡು ಅದಕ್ಕೆ 2ರಿಂದ ಒಂದು 3 ಲೋಟ, ನೀವು ಎಷ್ಟು ಜನ ಇದ್ದೀರೋ ಅದ್ರ ಮೇಲೆ ಹಾಕ್ಕೊಳ್ಳಿ ನೀರನ್ನ. ಇಲ್ಲಿ ನೋಡಿ, ನಾನು 2 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕುದಿ ಬರಬೇಕು. ನೀವೇ ನೋಡ್ತಿರ್ಬೋದು ಯಾವ ಥರ ಕುದೀತಿದೆ ಅಂತೇಳಿ. ಇವಾಗ ನೋಡಿ, ನೈಟ್ ಉಳಿದಿರುತ್ತಲ್ಲ ಅದನ್ನು ಅನ್ನ ಸೇರಿಸ್ಕೊಳ್ಳೋಣ. ನೆಕ್ಸ್ಟ್ ಅದನ್ನು ಸ್ವಲ್ಪ ಒಂದು 2-3 ಕುದಿ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ನೀವು ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಸುಮ್ಮನೆ ಅನ್ನ ವೇಸ್ಟ್ ಮಾಡ್ತಿರ್ತೀರ, ಏನಪ್ಪ ಮಾಡೋದು ಸುಮ್ಮನೆ ಅನ್ನ ಇಷ್ಟೊಂದು ವೇಸ್ಟ್ ಆಯ್ತಲ್ಲ ಅಂತ ಬಿಟ್ಟು ಸಡನ್ಲಿ ನೀವು ಹಸುಗಳಿಗೆಲ್ಲ ಕೊಡೋಕೆ ಹೋಗ್ಬೇಡಿ. ಈ ಥರ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ನೀವು ಮತ್ತೆ ಅಕ್ಕಿ ಹಿಟ್ಟನ್ನೇ ಬಳಸ್ಕೋಬೇಡಿ, ಸ್ವಲ್ಪ ಜೋಳದ ಹಿಟ್ಟು ಇಲ್ಲ ರಾಗಿ ಹಿಟ್ಟು ಬಳಸ್ಕೊಂಡ್ರೂ ಉತ್ತಮನೇ, ಎರಡೂ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಜೋಳದ ಹಿಟ್ಟು ಬಳಸ್ತೀನಿ. ಇದು ಸ್ವಲ್ಪ ಕುದಿ ಬರೋವರೆಗೂ ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ಇವಾಗ ನೋಡಿ, ನೀವೇ ನೋಡ್ಬೋದು, ಚೆನ್ನಾಗಿ ಅದು ಸ್ಮ್ಯಾಚ್ ಆಗಬೇಕು. ಅಲ್ಲೇ ನೀರಲ್ಲೇ ಚೆನ್ನಾಗಿ ಸ್ಮ್ಯಾಚ್ ಆದರೆ ಚೆನ್ನಾಗಿ ನಾವು ನಾದ್ಕೊಳ್ಳೋಕ್ಕಾದ್ರೂ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ನೀವೇ ಸ್ವಲ್ಪ ಕುದಿ ಬರ್ತಾಯಿದೆ. ಇದರಲ್ಲಿ ಇವಾಗ ನಾವು ಒಂದು 2 ಬಟ್ಲು ನಾನು ಜೋಳದ ಹಿಟ್ಟು ಸೇರಿಸ್ಕೊತೀನಿ. ಇವಾಗ ನೀವು ಯಾವ ಥರ ಮನೇಲಿ ರೊಟ್ಟಿ ಹಾಕ್ಕೊಳ್ಳೋಕ್ಕೆ ಸರಿ ಮಾಡ್ಕೊತೀರೋ ಅದೇ ಥರ ಇದು ಕೂಡ. ಅಂದರೆ ನಾನಿಲ್ಲಿ ನೀರನ್ನ ಮಳಸ್ಕೊಂಡು, ಕೆಲವ್ರು ಹೆಂಗೆ ಮಾಡ್ತಾರೆ ಅಂತೇಳಿ ಮಿಕ್ಸಿ ಮಾಡ್ಕೊತಾರೆ. ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಮಿಕ್ಸಿ ಜಾರ್ ಹಾಳಾಗ್ಬೋದು, ಇಲ್ಲ ಮಿಕ್ಸಿ ಹಾಳಾಗ್ಬೋದು. ನೀವು ಈ ಥರ ಒಂದ್ಸರಿ ಟ್ರೈ ಮಾಡಿ. ಇದು ನೋಡಿ, ನಾನು ಇಲ್ಲಿ 2 ಬಟ್ಲು ನಾನು ಹಿಟ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಯಾವ ಥರ ಸ್ಮ್ಯಾಚ್ ಮಾಡ್ಕೊತೀರ, ಅನ್ನ ಸ್ವಲ್ಪ ಚೆನ್ನಾಗಿ ಮೆತ್ತಗಾಗಬೇಕು. ಅದ್ರ ಆಲ್ರೆಡಿ ಬೆಂದಿರೋ ಅನ್ನ ಅಲ್ವಾ, ಸ್ವಲ್ಪ ನೀರಲ್ಲಿ ಹಾಕಿದಾಗ ಸ್ವಲ್ಪ ಚೆನ್ನಾಗೇ ಬೇಯುತ್ತೆ. ನೀವೇ ನೋಡ್ಬೋದು ಯಾವ ಥರ ಬೆಂದಿದೆ ಅಂತೇಳಿ. ನೋಡಿ, ಇವಾಗ ನಾನು ಅದನ್ನು ಒಂದು ಚೆನ್ನಾಗಿ ಒಂದು ಮರಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದು ಸ್ವಲ್ಪ ಆರಿರಬೇಕು, ಬಿಸಿ ಇದ್ದಂಕಲ್ಲಿ ನಾದಕ್ಕೆ ಹೋಗ್ಬೇಡ್ರಿ, ನಿಮ್ಮ ಕೈಯಾದರೂ ಸುಟ್ಬಿಡುತ್ತೆ. ಸ್ವಲ್ಪ ಆರಿತ್ತು ಅಂತಂದರೆ ಚೆನ್ನಾಗಿ ಅದನ್ನು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಹಾಕ್ಕೊಂಡು ನಾದ್ಕೋಬೇಕು ಚೆನ್ನಾಗಿ. ನೀವು ಎಷ್ಟು ಚೆನ್ನಾಗಿ ನಾದ್ಕೊತೀರ ಅಷ್ಟು ಸ್ಮೂತಾಗಿ, ಹಾಗೆ ಅನ್ನದ ದಗಳಂತೂ ಅದರಲ್ಲಿ ಒಂಚೂರು ಇರಲ್ಲ. ನೀವು ನೋಡಿ ಮುಂದೆ ಮುಂದೆ ಗೊತ್ತಾಗುತ್ತೆ ಯಾವ ಥರ ನಾದ್ಕೊತಾ ಇದ್ದೀನಿ ನಾನು ಅಂತೇಳಿ. ಸ್ವಲ್ಪ ಬಿಸಿ ಇದ್ದಂಕಲ್ಲೇ ನಾದ್ಕೊಂಡ್ರೆ ಬೇಗ ಮೆತ್ತಗಾಗ್ಬಿಡುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಬಿಸಿ ಇದ್ದಂಕಲ್ಲೇ ನಾದ್ಕೊತೀನಿ. ನೀವು ಈ ಥರ ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಸುಮ್ಮನೆ ಮನೇಲಿರೋ ಅನ್ನ ಉಳಿದಿರುತ್ತೆ ಅಂತೇಳ್ಬಿಟ್ಟು ಸಡನ್ಲಿ ಹೋಗಿ ಹಸುಗಳಿಗೆಲ್ಲ ಕೊಡೋಕೆ ಹೋಗ್ಬೇಡಿ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಇಷ್ಟು ಚೆನ್ನಾಗಿ ಸ್ಮೂತಾಗಿ ಕಾಲ್ಸ್ಕೊಂಡಿದ್ದೀನಿ.
ನೋಡಿ, ಇದನ್ನೇ ಎಷ್ಟು ನೀವು ಚೆನ್ನಾಗಿ ನಾದ್ಕೊತೀರ ಅಷ್ಟು ಚೆನ್ನಾಗಿ ರೊಟ್ಟಿ ಚೆನ್ನಾಗಿ ಬರುತ್ತೆ. ಮನೇಲಿ ರೊಟ್ಟಿ ತಿನ್ನೋಕೆ ತುಂಬ ಇಷ್ಟಪಡ್ತಿರ್ತಾರೆ. ಕೆಲವೊಂದು ಸರಿ ಹಿಟ್ಟು ಇರಲ್ಲ, ಹೆಂಗೆ ಮಾಡ್ತೀರ ಅಂದರೆ ಇಲ್ಲ ಚಪಾತಿ ಹಿಟ್ಟು ಕೂಡ ಇದಕ್ಕೆ ಹಾಕ್ಕೋಬೋದು. ಅನ್ನ ಸುಮ್ಮನೆ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈಗಿನ ಕಾಲದಲ್ಲಿ ಎಷ್ಟೋ ಮಕ್ಕಳು ಅನ್ನ ಇಲ್ದಂಗೆ ಎಷ್ಟೋ ಇದು ಮಾಡ್ತಾರೆ. ನೀವು ಈ ಥರ ವೇಸ್ಟ್ ಮಾಡ್ದೇ ಈ ಥರ ಒಂದು ಸರಿ ಮಾಡ್ಕೊಂಡು ತಿನ್ನಿ, ನೋಡ್ಬೋದು ನೀವು ಯಾವ ಥರ ಬರುತ್ತೆ. ಈಗ ರೊಟ್ಟಿ ನೀವೇ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬರುತ್ತಾ. ಒಂದು ಸೈಡ್ ಅರಿಯಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಕೆಲವರು ರೊಟ್ಟಿ ಮಾಡ್ತಿರ್ತಾರೆ ಅನ್ನೋದು ನಾನು ನೋಡಿದ್ದೀನಿ, ಅವರಿಗೆಲ್ಲ ಮಧ್ಯೆ ಮಧ್ಯ ಕಿತ್ಕೊಳ್ಳೋದು ಆ ಥರ ಎಲ್ಲ ಆಗಿರುತ್ತೆ. ಈಗ ನೀವೇ ನೋಡಿ ನನ್ನ ರೊಟ್ಟಿ ಯಾವ ಥರ ಬರ್ತಿದೆ ಅಂತೇಳಿ, ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬರ್ತಿದೆ ನೀವೇ ನೋಡಿ. ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಫಸ್ಟಲ್ಲಿ ನಾದ್ಕೊಂಡ್ಬೇಕಾದ್ರೆ ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಸ್ಮೂತಾಗೂ ಬರುತ್ತೆ, ಚೆನ್ನಾಗೂ ಆಗುತ್ತೆ. ಸೇಮ್ ಇದರಲ್ಲಿ ನಾವು ಅನ್ನ ಸೇರಿಸಿದ್ದೀವಿ ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಜೋಳದ ರೊಟ್ಟಿನ ಚೆನ್ನಾಗಿ ಬಂದಿರುತ್ತೆ. ನೋಡಿ, ನೀವೇ ನೋಡ್ಬೋದು ಯಾವ ಥರ ಬಂದಿದೆ ಅಂತೇಳಿ. ಒಂದು ಸ್ವಲ್ಪನಾದರೂ ಹರಿತಿದೆಯಾ? ನಾನು ಅಷ್ಟು ಫಾಸ್ಟಲ್ಲಿ ಉಜ್ಜಿದ್ರು ಕೂಡ ಸ್ವಲ್ಪನೂ ಕೂಡ ಅದು ಬೆರಿ ಬಿಡ್ತಾ ಇಲ್ಲ. ಸೈಡಲ್ಲಿ ನಿಮ್ಗೇನಾದರೂ ಸ್ವಲ್ಪ ಹರಿಯುತ್ತೆ ಏನಾದ್ರು ಗೊತ್ತಾದರೆ ಸ್ವಲ್ಪ ಕಟ್ಕೊಳ್ಳಿ ಅಷ್ಟೇ. ನೋಡಿ ನೀವೇ ಸುಮ್ಮನೆ ಅನ್ನ ಮಾತ್ರ ವೇಸ್ಟ್ ಮಾಡಬೇಡಿ. ಈ ಥರ ಒಂದು ಸರಿ ಟ್ರೈ ಮಾಡಿ. ಇನ್ನು ಅನ್ನದಲ್ಲಿ ಮಾಡೋವಂಥ ವೆರೈಟೀಸ್ ತುಂಬ ಇದೆ. ನಾನು ಇದು ಈ ಥರ ಮಾಡೋದೇ ಜಾಸ್ತಿ, ಹಂಗಾಗಿ ನಾನು ನಿಮ್ಗೆ ಇದೊಂದು ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದರಲ್ಲೇನಾದರೂ ನಿಮಗೆ ಗೊತ್ತಿರೋದಂಗೆ ಮಿಸ್ಟೇಕ್ ಏನಾದರೂ ಇದ್ದರೆ ಅದನ್ನು ತಿಳಿಸಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇನ್ನು ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ಲೈಕನ್ ಇರುತ್ತೆ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ನೀವೇ ನೋಡ್ಬೋದು. ಫೈನಲಿ ಇಷ್ಟು ರೊಟ್ಟಿ ಆಗಿದೆ. ಒಂದು 15 ರೊಟ್ಟಿ ಉದ್ದಿದ್ದೀನಿ ಅಷ್ಟು ಹಿಟ್ಟಲ್ಲಿ. ನಾನು ತುಂಬ ತೆಳ್ಳಗೆ ಉದ್ದಿದ್ದೀನಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಇದು ತೆಳ್ಳಗೆ ಅಂತಾರೆ. ನಾನು ಮಾಡೋ ರೊಟ್ಟಿನ 5ರಿಂದ 6 ರೊಟ್ಟಿ ತಿಂತಾರೆ. ಇಲ್ಲಿ ಈ ಕಡೆ ಸ್ವಲ್ಪ ನಮ್ಮ ಕಡೆ ಸ್ವಲ್ಪ ದಪ್ಪನೇ ಉದ್ದೋದು. ನೋಡಿ ನೀವೇ ನೋಡ್ಬೋದು ಯಾವ ಥರ ಬಂದಿದೆ ಅಂತ. ಸ್ವಲ್ಪನಾದರೂ ಅನ್ನ ಕಾಣಿಸ್ತಿದೆಯಾ? ಅಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ. ನೀವು ಒಂದ್ಸರಿ ಮನೇಲಿ ಈ ಥರ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಬಿಟ್ಟು ಹೇಳಿ. ಅನ್ನ ಮಾತ್ರ ವೇಸ್ಟ್ ಮಾಡಬೇಡಿ, ಎಷ್ಟೋ ಜನಕ್ಕೆ ಅನ್ನ ಇರಲ್ಲ. ನೋಡಿ, ಇವತ್ತಿನ ಲಾಗ್ ಇಷ್ಟ ಆಗಿರುತ್ತೆ. ಓಕೆ, ನಮ್ಮ ವೀಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಆಗಿ ಕಮೆಂಟ್ ಮಾಡೋದನ್ನು ಮರಿ.